ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಕನ್ಯಾ ಪೂಜೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನಾವು ನವರಾತ್ರಿ ಪೂಜೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ಅಷ್ಟೇ ಪ್ರಾಮುಖ್ಯತೆ ಈ ಕನ್ಯಾ ಪೂಜೆಗೂ ಕೂಡ ಬೇಕಾಗುತ್ತದೆ. ಇದನ್ನು ನಾವು 2 ದಿವಸನೂ ಮಾಡ್ಬೋದು. ಒಂದು ಅಷ್ಟಮಿ ದಿವಸ, ಅಷ್ಟಮಿ ದಿವಸ ನಾವು ಮಹಾಗೌರಿ ಅಮ್ಮನವರ ಪೂಜೆ ಮಾಡ್ತೇವೆ. ಅಂದಿನ ದಿವಸವೂ ನೀವು ಕನ್ಯಾ ಪೂಜೆ ಮಾಡ್ಬೋದು. ಒಂದು ಪಕ್ಷ ಅಂದು ತಪ್ಪಿದ್ದಲ್ಲಿ ಅದರ ನಂತರದ ದಿವಸ ನವಮಿ ಸಿದ್ಧಿದಾತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಅಂದಿನ ದಿವಸವೂ ಕೂಡ ನೀವು ಕನ್ಯಾ ಪೂಜೆಯನ್ನು ಮಾಡಿಕೊಳ್ಳಬಹುದು. ಎಷ್ಟು ವರ್ಷದ ಮಕ್ಕಳು ಕನ್ಯಾ ಪೂಜೆಗೆ ಸೂಕ್ತ ಅನ್ನುವುದಾದರೆ ಆದಷ್ಟು ನಾನು ಚಿಕ್ಕ ಮಕ್ಕಳನ್ನು ಕರಿಬೋದು. ಸ್ವಲ್ಪ ತಿಳುವಳಿಕೆ ಇರುವ ಮಕ್ಕಳು ಅಂತಂದರೆ 6 ವರ್ಷದ ಮಕ್ಕಳಿಂದ ನೀವು 9ರಿಂದ 10 ವರ್ಷದ ಮಕ್ಕಳನ್ನು ಕೂಡ ನೀವು ಈ ಒಂದು ಪೂಜೆಗೆ ನೀವು ಸೇರಿಸಿಕೊಳ್ಳಬಹುದು. ಅಂದರೆ ಕರೆದು ಪೂಜೆಯನ್ನು ಮಾಡಿ ಅವರಿಂದ ನೀವು ಆಶೀರ್ವಾದವನ್ನು ತೆಗೆದುಕೋಬಹುದು. ಹಾಗೆಯೇ ಈ ರೀತಿಯಾಗಿ ನೀವು ಪೂಜೆ ಮಾಡೋದ್ರಿಂದ ಅಮ್ಮನವರ ಒಂದು ಶಕ್ತಿ ನಿಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತದೆ. ಅಂದರೆ ಭಕ್ತಿ ಶ್ರದ್ಧೆಯಿಂದ ನೀವು ಈ ಒಂದು ಪೂಜೆ ಮಾಡಿದ್ದೇ ಆದಲ್ಲಿ ಸಂಪತ್ತು, ಆರೋಗ್ಯ, ಶುಭ, ಇಷ್ಟೈಶ್ವರ್ಯ, ಸಂತಾನ ಸುಖ ಕೂಡ ದೊರೀತಾ ಹೋಗುತ್ತದೆ. ಹಾಗೆ ಯಾರೆಲ್ಲ ಒಂದು ಸಂತಾನಾಪೇಕ್ಷೆ ಉಳ್ಳವರಾಗಿರ್ತಾರೆ ಇವರು ಈ ಒಂದು ನವರಾತ್ರಿಯಲ್ಲಿ ಈ ಕನ್ಯಾ ಪೂಜೆ ಮಾಡೋದ್ರಿಂದ ಖಂಡಿತ ನಿಮ್ಮ ಒಂದು ಅಪೇಕ್ಷೆಯು ಕೂಡ ಬೇಗನೆ ಈಡೇರುತ್ತದೆ. ಈಗ ನಿಮಗೆ ಮಕ್ಕಳ ಬಗ್ಗೆ ಹೇಳ್ತಾ ಇದ್ದೆ. ಎಷ್ಟು ಮಕ್ಕಳನ್ನ ಕರಿಬೋದು ಅನ್ನೋದಾದರೆ ಆದಷ್ಟು 9 ಮಕ್ಕಳು. ಅದು ಯಾವ ರೀತಿ ಅನ್ನೋದಾದರೆ ಕೌಮಾರಿಕ, ತ್ರಿಮೂರ್ತಿ, ಕಲ್ಯಾಣಿ, ರೋಹಿಣಿ, ಕಾಳಿ, ಚಂಡಿಕಾ, ಶಾಂಭವಿ, ದುರ್ಗಾ, ಸುಭದ್ರ, ಹೀಗೆ 9 ಹೆಸರಿನ ಹೆಣ್ಣು ಮಕ್ಕಳು ದೇವಿಯರ ಒಂದು ಅವತಾರವಾಗಿರುತ್ತಾರೆ. ಹಾಗಾಗಿ ಈ ಒಂದು ವಯಸ್ಸಿನ ಮಕ್ಕಳನ್ನು ನೀವು ಕರೆದು ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಅದರಲ್ಲಿ 8 ಹೆಣ್ಣು ಮಕ್ಕಳು, 1 ಗಂಡು ಮಗು ಇರ್ತದೆ. ಆ ರೀತಿಯಾಗಿ ಕರಿಬೋದು. ಈಗ ಒಂದು ಪಕ್ಷದಲ್ಲಿ ಅಷ್ಟೊಂದು ಮಕ್ಕಳು ಮನೆ ಹತ್ರ ಇಲ್ಲ ಅಂತ ಪಕ್ಷದಲ್ಲಿ ಒಂದೇ ಮಗುವನ್ನು ಕರೆಯಬಹುದು, ಅಥವಾ 3, 5, 7, 9 ಈ ರೀತಿಯಾಗಿ ಮಕ್ಕಳನ್ನು ಕರೆಯಬಹುದು. ಈಗ ನಿಮ್ಮ ಮನೆಯಲ್ಲೂ ಸಹ ಮಕ್ಕಳಿರ್ತಾರೆ. ಹಾಗಾಗಿ ಆ ಮಕ್ಕಳನ್ನು ಸೇರಿಸಿಕೊಂಡು ಹೊರಗಿನ ಮಕ್ಕಳನ್ನು ಕರೆದು ಒಟ್ಟಿಗೆ ನೀವು ಕೂರಿಸಿ ಪೂಜೆಯನ್ನು ಮಾಡಬಹುದು. ಅವರಿಗೆ ಸರಿಯಾದ ರೀತಿಯಲ್ಲಿ ನೀವು ಉಪಚಾರವನ್ನು ಮಾಡಬೇಕಾಗುತ್ತದೆ. ನವರಾತ್ರಿಯಲ್ಲಿ ಕನ್ಯಾ ಪೂಜೆ ತುಂಬ ಬಹುಮುಖ್ಯವಾದ ಒಂದು ಅಂಶವಾಗಿರುತ್ತದೆ. ಯಾಕಂತಂದರೆ ಇವರು ನವದುರ್ಗಿಯರ ಒಂದು ಅವತಾರವಾಗಿರ್ತಾರೆ. ನಿಮ್ಗೆ ಇನ್ನೂ ಸರಳವಾಗಿ ಹೇಳ್ಬೇಕಪ್ಪ ಅಂತಂದರೆ ದುರ್ಗಾದೇವಿ, ಲಕ್ಷ್ಮೀ, ಸರಸ್ವತಿ ಈ ಮೂರೂ ಅಮ್ಮನವರು ಮಹಿಷಾಸುರನ್ನು ಕೊಲ್ಲಲು 9 ಅವತಾರಗಳನ್ನು ತಾಳುತ್ತಾರೆ. ಹಾಗಾಗಿ ಆ ಒಂದು ನಂಬಿಕೆ ಮೇಲೆ ನಾವು 9 ಹೆಣ್ಣು ಮಕ್ಕಳು ಹಾಗೆ 1 ಗಂಡು ಮಗು ಅಥವಾ 8 ಹೆಣ್ಣು ಮಕ್ಕಳು ಅಥವಾ 1 ಗಂಡು ಮಗುವನ್ನು ನೀವು ಕರೆದು ಪೂಜೆಯನ್ನು ಮಾಡಿ ಅವರಿಂದ ಆಶೀರ್ವಾದವನ್ನು ತೆಗೆದುಕೋಬಹುದು. ಇನ್ನು ಕರೆಯುವಂಥ ಸಂದರ್ಭದಲ್ಲಿ ನೀವು ಯಾವ ರೀತಿ ಅವರಿಗೆ ಉಪಚಾರ ಮಾಡಬೇಕಪ್ಪ ಅಂತಂದರೆ ಕರೆಯುವಂಥ ಒಂದು ಪೂಜಾ ಸಮಯವನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲು ನಾವು ವಿಚಾರವನ್ನು ತಿಳಿದುಕೊಳ್ಳೋಣಂತೆ. ಅವರನ್ನು ನೀವು ಈಗ ಎಷ್ಟು ಮಕ್ಕಳನ್ನ ಮನೆ ಕರಿತೀರೋ ಅದು ನಿಮ್ಮ ಒಂದು ಚಾಯ್ಸ್ ಆಗಿರುತ್ತೆ. ಯಾಕಂದರೆ ಮನೆ ಹತ್ರ ಎಲ್ಲರೂ ಕೂಡ ತುಂಬ ಮಕ್ಕಳಿರೋದು ಕಷ್ಟ ಆಗುತ್ತೆ. ಯಾರ ಮನೆಗೆ ಕಳಿಸ್ಕೊಡ್ತಾರೋ ಅಥವಾ ಯಾರ ಮನೆ ಹತ್ರ ತುಂಬ ಮಕ್ಕಳಿರ್ತಾರೋ ನೀವು ಎಷ್ಟು ಬೇಕಾದರೂ ಕರಿಬೋದು, ಇಷ್ಟೇ ಕರಿಬೇಕು ಆ ಥರ ಏನಿರೋದಿಲ್ಲ. ಕೊನೆ ಪಕ್ಷದಲ್ಲಿ ನೀವು ನಾನೀಗ ತಿಳಿಸಿರೋ ಮಟ್ಟಕ್ಕಾದ್ರೂ ನೀವು ಮಕ್ಕಳನ್ನು ಕರಿಬೇಕಾಗುತ್ತದೆ. ನೀವು ಎಷ್ಟು ಮಕ್ಕಳು ಕರಿತೀರ, ಆ ಮಕ್ಕಳು ಮನೆಗೆ ಬಂದ ತಕ್ಷಣ ಅವರ ಒಂದು ಕಾಲನ್ನು ತೊಳೆದು ಅವರಿಗೆ ನೀವು ಪೀಠದ ಸಿದ್ಧತೆಯನ್ನು ಮಾಡಿಕೊಂಡಿರಬೇಕು. ಅಂದರೆ ನೀವು ಎಲ್ಲಿ ಅವ್ರನ್ನ ಕುಳ್ಳಿಸ್ತೀರೋ ಆ ಒಂದು ಜಾಗದಲ್ಲಿ ನೀವು ಒಂದು ಸ್ವಲ್ಪ ರಂಗೋಲಿನ ಹಾಕಿ ಒಂದು ಮಣೆಯನ್ನು ಇಟ್ಟು ಅವರಿಗೆ ಒಂದು ಜಾಗವನ್ನು ಸಿದ್ಧತೆ ಮಾಡಿಕೊಂಡು ಅವರಿಗೆ ಕಾಲನ್ನು ತೊಳೆದು ಒಳಗೆ ಕರೆದು ಅವರಿಗೆ ಆ ಪೀಠದ ಮೇಲೆ ಕೂರಿಸಿ ಅವರಿಗೆ ಸ್ವಲ್ಪ ಪೂಜೆಯನ್ನು ಮಾಡಬೇಕು. ಅಂದರೆ ಪೂಜೆ ಅಂತ ಬಂದಾಗ ಅವರಿಗೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಚ್ಚಿ ಅವರಿಗೆ ನೀವು ತಾಂಬೂಲವನ್ನೆಲ್ಲ ಸಿದ್ಧತೆ ಮಾಡ್ಕೋಬೇಕು. ಎಲೆ ಅಡಿಕೆ, ಬಾಳೆಹಣ್ಣು, ಆಮೇಲೆ ನೀವು ಒಂದು ಬ್ಲೌಸ್ ಪೀಸು ಕೊಡಲೇಬೇಕು, ಇದಿಷ್ಟು ಕೊಡಲೇಬೇಕು. ಒಂದು ಶ್ರೀಫಲ ಅಂದರೆ ತೆಂಗಿನಕಾಯಿ ಇದಿಷ್ಟನ್ನು ಇಡಲೇಬೇಕು. ಬಳೆಗಳು, ಅವರ ಒಂದು ಸೈಜಿನ ಬಳೆಗಳು ಇಷ್ಟನ್ನು ಇಡಬೇಕು. ಅದರ ಜೊತೆಯಲ್ಲಿ ಮಕ್ಕಳಿಗೆ ಇಷ್ಟವಾಗುವಂಥ ವಸ್ತುಗಳು, ಅವರ ಆಟಿಕೆ ವಸ್ತುಗಳಾಗಿರ್ಬೋದು, ಅಥವಾ ಬುಕ್ಕು ಪೆನ್ಸಿಲ್ ಆಗಿರ್ಬೋದು, ಅಥವಾ ಚೆಸ್ ಬೋರ್ಡ್ ಆಗಿರ್ಬೋದು, ಒಟ್ಟಲ್ಲಿ ಅವರಿಗೆ ಉಪಯೋಗ ಆಗುವಂಥ ವಸ್ತುಗಳನ್ನು ಕೂಡ ನೀವು ಆ ತಟ್ಟೆಯಲ್ಲಿ ಜೋಡಿಸಿಡಬೇಕು. ಅದರ ಜೊತೆಯಲ್ಲಿ ಆ ತಾಂಬೂಲದ ಜೊತೆಯಲ್ಲಿ ನೀವು ದಕ್ಷಿಣೆಯನ್ನು ಇಡಲೇಬೇಕು. ಈಗ ನೀವು ಏನೋ ಒಂದು ವಸ್ತು ಕೊಟ್ಟಿರ್ತೀರಿ, ಆದರೂ ಕೂಡ ಆ ಮಕ್ಕಳಿಗೆ ದಕ್ಷಿಣೆ ಅಂತ ಹೇಳಿ ಇಡಲೇಬೇಕಾಗುತ್ತದೆ. ನೀವು ಚಾಕ್ಲೇಟ್ ಇಡ್ಬೋದು, ಏನಾದರೂ ಒಂದು ಸಿಹಿಯನ್ನು ಸೇರಿಸಿ ನೀವು ಒಂದು ತಾಂಬೂಲವನ್ನು ಇದಿಷ್ಟು ತಟ್ಟೆಯಲ್ಲಿ ಸಿದ್ಧತೆ ಮಾಡಿಕೊಂಡು ಮೊದಲು ಅವರಿಗೆ ಇಷ್ಟವಾಗುವ ರೀತಿಯಲ್ಲಿ ನೀವು ಊಟಕ್ಕೆ ಬಡಿಸಬೇಕು. ಅಂದರೆ ಅದರಲ್ಲಿ ನೀವು ಪೂರಿ, ಅನ್ನ, ಸಾಂಬಾರು, ಮಕ್ಕಳಿಗೆ ಸ್ವೀಟ್ ಅಂದರೆ ಬಹಳ ಇಷ್ಟ ಅಲ್ವಾ, ಹಾಗಾಗಿ ಹೋಳಿಗೆ, ಎಲ್ಲ ಥರದ್ದು ನೀವು ನಿಮ್ಗೆ ಏನು ಮನೇಲಿ ಅಡುಗೆ ಮಾಡ್ತೀರೋ ಎಲ್ಲ ಖಾದ್ಯಗಳನ್ನು ಸಿದ್ಧತೆ ಮಾಡಿ ಅದರ ಜೊತೆಯಲ್ಲಿ ವಿಶೇಷವಾಗಿ ಕಡಲೆಕಾಳಿನ ಒಂದು ಪ್ರಸಾದ ಇಡಲೇಬೇಕಾಗುತ್ತದೆ. ಕಡಲೆಕಾಳು ಉಸ್ಲಿ ಮಾಡ್ಬೋದು, ನಿಮ್ಗೆ ಏನು ಒಂದು ಪ್ರಸಾದ ಮಾಡಬೇಕು ಅನ್ಸುತ್ತಾ ಒಂದು ಪಲ್ಯ ಆಗಿರ್ಬೋದು, ಇಲ್ಲ ಕಡಲೆಕಾಳಿನಿಂದ ನೀವು ಒಂದು ಪ್ರಸಾದವನ್ನು ಸಿದ್ಧತೆ ಮಾಡಿ ಮಕ್ಕಳಿಗೆ ಸ್ವಲ್ಪನಾದ್ರೂ ತಿನ್ನಿಸ್ಬೇಕು. ಅದನ್ನು ಅವ್ರ ತಟ್ಟೆಯಲ್ಲಿ ನೀವು ಕಡಲೆಕಾಳಿನ ಪ್ರಸಾದ ಜೊತೆಯಲ್ಲಿ ನೀವೇನೆಲ್ಲ ಸಿಹಿ ಮಾಡಿರ್ತೀರೋ ಅನ್ನ, ಸಾಂಬಾರು, ಪಲಾವು, ಅವ್ರ ಮಕ್ಕಳಿಗೆ ಇಷ್ಟವಾಗುವಂಥದ್ದು, ಜಾಮೂನ್ ಇಷ್ಟ ಆಗುತ್ತೆ, ಹೋಳಿಗೆ ಇಷ್ಟ ಆಗುತ್ತೆ. ಆ ರೀತಿಯಾಗಿ ನಿಮ್ಮ ಮನೇಲಿ ಏನು ಪ್ರಸಾದ ಮಾಡಿರ್ತೀರೋ ಅದೇ ಪ್ರಸಾದವನ್ನು ಮಕ್ಕಳಿಗೆ ಕೊಟ್ಟು ಮಕ್ಕಳ ಖುಷಿಯಾಗುವ ರೀತಿಯಲ್ಲಿ ಊಟ ಮಾಡಬೇಕಾಗುತ್ತದೆ. ಅವ್ರ ಊಟ ಎಲ್ಲ ಆದ ನಂತರದಲ್ಲಿ ನೀವೇನು ಪೀಠದ ಸಿದ್ಧತೆ ಮಾಡ್ಕೊಂಡಿರ್ತೀರೋ ಅದನ್ನೆಲ್ಲ ಶುದ್ಧಿ ಮಾಡ್ಕೊಂಡು ಮತ್ತೊಮ್ಮೆ ಅವ್ರಿಗೆ ಅಲ್ಲಿ ಕುಳ್ಳರಿಸಿ ಅವ್ರಿಗೆ ಅರಿಶಿನ ಕುಂಕುಮ ಹಚ್ಚಿ ಅದರ ನಂತರದ ನೀವೇನು ತಟ್ಟೆಯಲ್ಲಿ ತಾಂಬೂಲ ಸಿದ್ಧತೆ ಮಾಡ್ಕೊಂಡಿರ್ತೀರಲ್ಲ ಆ ಮಕ್ಕಳಿಗೆ ಇಷ್ಟವಾದ ವಸ್ತುಗಳನ್ನ ಇಟ್ಟು ಆ ತಟ್ಟೆಯನ್ನು ಮಕ್ಕಳಿಗೆ ಕೊಟ್ಟು ಅವರ ಕೈಯಲ್ಲಿ ಅಕ್ಷತೆಯನ್ನು ಕೊಟ್ಟು ನೀವು ಅವ್ರ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ತೆಗೆದುಕೋಬೇಕು. ಇದು ನಾವು ಕನ್ಯಾ ಪೂಜೆ ಮಾಡುವಂಥ ವಿಧಾನವಾಗಿರುತ್ತದೆ. ಹಾಗೆಯೇ ಅವರು ಊಟ ಆದ ನಂತರದಲ್ಲಿ ನೀವು ಅವ್ರಿಗೆ ಅರಿಶಿನ ಕುಂಕುಮ ಕೊಡ್ತಿರಲ್ಲ, ಆ ಒಂದು ಸಂದರ್ಭದಲ್ಲಿ ನೀವು ಹೇಳಿಕೊಳ್ಳುವಂಥ ಮಂತ್ರ ಅಂದರೆ ಶ್ಲೋಕ ಯಾವುದಪ್ಪ ಅಂತಂದರೆ, ಯಾ ದೇವಿ ಸರ್ವಭೂತೇಶು ಬಾಲರೂಪೇಣ ಸಂಸ್ಥಿತ ನಮಸ್ತಸ್ತೈ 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 ನಮೋ ನಮೋ ಅಂತ ಹೇಳಿ ನೀವು ಆ ಒಂದು ಮಂತ್ರವನ್ನು ಹೇಳ್ಕೊಂಡು ಅವರಿಗೆ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಅವರಿಂದ ನೀವು ಆಶೀರ್ವಾದ ತೆಗೆದುಕೋಬೇಕು. ಅದನ್ನು ನಾನು ಇವಾಗ ನಿಮಗೆ ಒಂದು ಡಿಸ್ಪ್ಲೇ ಮೇಲೆ ಹಾಕಿರ್ತೇನೆ ಆ ಮಂತ್ರವನ್ನು, ಅದನ್ನೊಂದು ಹೇಳ್ಕೊಂಡು ನೀವು ಅವರಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ಕನ್ಯಾ ಪೂಜೆ ಮಾಡುವಂಥದ್ದು ಏನಪ್ಪ ಅಂತಂದರೆ ಅಷ್ಟಮಾತೃಕ ಶಕ್ತಿಗಳ ಒಂದು ಪ್ರತಿನಿಧಿ ಅಂತೇಳಿ ಹೇಳಲಾಗಿದೆ. ಅವರನ್ನು ನೀವು ಎಷ್ಟು ಮಕ್ಕಳಿಗೆ ಖುಷಿಯಾಗುತ್ತೋ, ನಿಮ್ಮ ಮನೇಲಿ ಇದ್ದಂಥ ಸಂದರ್ಭದಲ್ಲಿ ಖುಷಿಯಾಗುತ್ತೋ ಅಷ್ಟು ನಿಮಗೆ ದುರ್ಗಾದೇವಿಯ ಕೃಪೆ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ.
ಪ್ರತಿಯೊಂದು ಮಕ್ಕಳು ಕೂಡ ನವದುರ್ಗೆಯರ ಒಂದು ಪ್ರತೀಕವಾಗೇ ಆಗಿರ್ತಾರೆ, ಅವರ ಒಂದು ರೂಪವೇ ಆಗಿರ್ತಾರೆ. ಅದರಲ್ಲೂ ಕೂಡ ಈಗ ಚಿಕ್ಕ ಮಕ್ಕಳನ್ನು ಕರೆದಿರ್ತೀರಿ, 1 ವರ್ಷ ಅದು ಮಕ್ಕಳಿಂದ ಹಿಡಿದು 5 ವರ್ಷದ ಒಳಗಿನ ಮಕ್ಕಳು, ಆ ವಯಸ್ಸಿನ ಮಕ್ಕಳು ಬಂದರೆ ಮನೆಯಲ್ಲಿ ಒಂದು ಮಂಗಳಕರವಾಗಿರುತ್ತದೆ ಹಾಗೂ ಶುದ್ಧತೆಯ ಸಂಕೇತವಾಗಿರುತ್ತದೆ. ಹಾಗೆ 6ರಿಂದ 10 ವರ್ಷ ವಯಸ್ಸಿನ ಮಕ್ಕಳು ಬಂದಾಗ ದುಷ್ಟ ನಿಗ್ರಹ ಅಂತಂದರೆ ಮನೇಲಿ ಏನೇ ಒಂದು ನೆಗೆಟಿವಿಟಿ ಇದ್ರೂ ಕೂಡ ಅವೆಲ್ಲವೂ ಕೂಡ ನಿವಾರಣೆ ಆಗುತ್ತದೆ, ನಮ್ಮಲ್ಲಿ ಒಂದು ಧೈರ್ಯ ಹೆಚ್ಚಾಗುತ್ತದೆ. ಹಾಗೆ ವಿಜಯದ ಸಂಕೇತ, ನಾವು ಏನೇ ಮಾಡಿದ್ರೂ ಕೂಡ ನಮಗೆ ಅದು ಅಭಿವೃದ್ಧಿ ಹೆಚ್ಚಾಗುವಂಥದ್ದು. ಹಾಗೆ ಅದಕ್ಕಿಂತ ಇನ್ನೂ ಸ್ವಲ್ಪ ದೊಡ್ಡ ಮಕ್ಕಳು, ಒಂದು 11ರಿಂದ 16 ವರ್ಷದ ವಯಸ್ಸಿನ ಮಕ್ಕಳಿಗೆ ಕರೆದಾಗ ನೀವು ಐಶ್ವರ್ಯ, ಪವಿತ್ರತೆ ಮತ್ತು ಪರಿಪೂರ್ಣ ಶಕ್ತಿಯ ಸಂಕೇತವಾಗಿರುತ್ತದೆ. ಆದಷ್ಟು ಸ್ವಲ್ಪ ಚಿಕ್ಕ ಮಕ್ಕಳು ಅಂತಂದರೆ ಮೆಚೂರ್ಡ್ ಆಗದೇ ಇರುವಂಥ ಮಕ್ಕಳನ್ನು ಕರೆದು ನೀವು ಪೂಜೆ ಮಾಡುವುದು ಒಳ್ಳೆಯದು. ಅದರ ಜೊತೆಲಿ ನಿಮಗೆ ಏನೆಲ್ಲ ಫಲಗಳು ಲಭಿಸುತ್ತವೆ ಅಂತಂದರೆ, ಈಗ ಒಂದೇ ಹೆಣ್ಣು ಮಗುನ ಮನೆಗೆ ಕರೆದಿರ್ತೀರಿ ಅಂದ್ಕೊಳ್ಳಿ, ಆ ಒಂದು ಹೆಣ್ಣು ಮಗುವಿನಿಂದ ನಿಮಗೆ ಐಶ್ವರ್ಯ ಹೆಚ್ಚಾಗಿ ಸಿಗುತ್ತಾ ಹೋಗುತ್ತದೆ. ಆಮೇಲೆ ಇಬ್ಬರು ಮಕ್ಕಳನ್ನು ಕರೆದಾಗ ಭೋಗ ಮತ್ತು ಮೋಕ್ಷ ಸಿಗುತ್ತದೆ. ಹಾಗೆ 3 ಮಕ್ಕಳು ಬಂದಾಗ ಧರ್ಮ, ಅರ್ಥ, ಕಾಮ ಎಲ್ಲವೂ ಕೂಡ ನಮಗೆ ದೊರೀತಾ ಹೋಗುತ್ತದೆ. 4 ಮಕ್ಕಳು ಅಂತ ಅಂದಾಗ ಅಂಧಕಾರ ಹೋಗಲಾಡಿಸುವಂಥದ್ದು. ಆಮೇಲೆ 5 ಮಕ್ಕಳನ್ನು ಕರೆದಾಗ ಜ್ಞಾನಾಭಿವೃದ್ಧಿ ಹೆಚ್ಚಾಗ್ತಾ ಹೋಗುತ್ತದೆ. 6 ಮಕ್ಕಳು ಕರೆದಾಗ 6 ರೀತಿಯ ಸಿದ್ಧಿಯೂ ಕೂಡ ದೊರೀತಾ ಹೋಗುತ್ತದೆ. ಏಳನೇದೇನಪ್ಪ ಅಂತಂದರೆ ಕಾರ್ಯ ಸಾಧನೆ ಮತ್ತು ನೀವು ಅಂದುಕೊಂಡಿದ್ದ ಕೆಲಸಗಳು ಹೆಚ್ಚಾಗಿ ನಿಮಗೆ ಒಳ್ಳೆಯದಾಗ್ತಾ ಹೋಗುವಂಥದ್ದು. ಇನ್ನು 8 ಮಕ್ಕಳು ಅಂದರೆ ನಿಮ್ಮ ಎಲ್ಲ ರೀತಿಯ ಸಂಪತ್ತುಗಳಿಗೂ ಕೂಡ ಸುಧಾರಣೆ ಆಗ್ತಾ ಹೋಗುವಂಥದ್ದು. 9 ಮಕ್ಕಳನ್ನು ಕರೆದಾಗ ಅಷ್ಟನಿಧಿಯು ಕೂಡ ಸಿಗುವಂಥದ್ದು. ಅಂದರೆ ಅಷ್ಟಸಿದ್ಧಿಗಳು ಅಂದರೆ ನಿಮ್ಮ ಎಲ್ಲ ಕೋರಿಕೆಗಳು ಕೂಡ ಸಿದ್ಧಿ ಆಗುವಂಥದ್ದು. ಈ ರೀತಿಯಾಗಿ ನೀವು ಮಕ್ಕಳನ್ನು ಕರೆದು ಎಷ್ಟು ಮಕ್ಕಳು ಸಿಗ್ತಾರೋ ಅಷ್ಟು ಮಕ್ಕಳನ್ನು ಕರೆದು ಒಳ್ಳೆ ರೀತಿಯಾಗಿ ಅವರು ನಿಮ್ಮ ಮನೇಲಿ ಇರುವಷ್ಟು ಅವರು ಖುಷಿಯಾಗಿರಬೇಕು. ನಿಮ್ಮ ಮನೆಯಲ್ಲಿ ತುಂಬ ಖುಷಿಯಾಗಿ ನಿಮಗೆ ಒಂದು ಒಳ್ಳೆ ಮನಸ್ಸಿನಿಂದ ಅವರು ಆಶೀರ್ವಾದ ಮಾಡಿದರೆ ಖಂಡಿತ ನಿಮ್ಮ ಕೋರಿಕೆ ಕೂಡ ಲಭಿಸುತ್ತದೆ. ಅಂದರೆ ನೀವು ಏನು ಒಂದು ನವರಾತ್ರಿ ನವದುರ್ಗೆಯರ ಪೂಜೆ ಮಾಡಿರ್ತಾರೋ ಅಷ್ಟೂ ಒಂದು ಸಿದ್ಧಿಗೂ ಕೂಡ ನಿಮಗೆ ಸಿಗ್ತಾ ಹೋಗುತ್ತದೆ. ಹಾಗೆಯೇ ನೋಡಿ, ಕೊನೆಯಲ್ಲಿ ನಾನು ನಿಮಗೆ ಹೇಳಬೇಕಾಗಿರುವಂಥದ್ದು ಪೂಜೆಯ ಸಮಯ. ಈಗ ನೀವು ಅಷ್ಟಮಿ ತಿಥಿ ಅಂದರೆ, ಇವಾಗ ಅಷ್ಟಮಿ ತಿಥಿ ಅಂತಂದರೆ ನಮಗೆ ಎಂದು ಪ್ರಾರಂಭವಾಗುತ್ತದೆ ಅಂತಂದರೆ, ಈಗ 30ನೇ ತಾರೀಕು ನಾವು ಮಂಗಳವಾರ ಕನ್ಯಾ ಪೂಜೆ ಅಂದ್ರೆ ಅಂದು ಅಷ್ಟಮಿ ತಿಥಿ ಇರುತ್ತದೆ, ಅಂದು ನಾವು ಕನ್ಯಾ ಪೂಜೆ ಮಾಡ್ತೇವೆ ಅಂತಂದರೆ ಮಧ್ಯಾಹ್ನ 11:47ರಿಂದ 12:35ವರೆಗೂ ಶುಭ ಸಮಯವಿರುತ್ತದೆ. ಅಷ್ಟು ಸಮಯದಲ್ಲಿ ನೀವು ಮಕ್ಕಳನ್ನು ಕರೆದು ಅವರಿಂದ ಆಶೀರ್ವಾದ ತೆಗೆದುಕೋಬೋದು. ಈಗ ಸಾಯಂಕಾಲ ಕರಿತೀರಿ ಅಂತಂದರೆ 4:31ರಿಂದ 6:06 ಇರುತ್ತದೆ. ಆ ಒಂದು ಸಮಯದಲ್ಲೂ ಕೂಡ ಮಕ್ಕಳಿಂದ ನೀವು ಮಕ್ಕಳನ್ನು ಕರೆದು ಆಶೀರ್ವಾದ ತೆಗೆದುಕೋಬೋದು. ಇನ್ನು ನವಮಿ ಸಮಯದಲ್ಲಿ ನೀವು ಮಾಡ್ತೀನಿ ಅಂತಂದರೆ, ಅಂದರೆ ನಂತರದ ಸಮಯದಲ್ಲಿ ಮಾಡ್ತೀನಿ ಅಂತಂದರೆ ಬೆಳಗ್ಗೆ 9:30ರಿಂದ 10:30ವರೆಗೂ ತುಂಬ ಶುಭ ಸಮಯವಿರುತ್ತದೆ. ನೀವು ಬೆಳಗ್ಗೆ ನವರಾತ್ರಿ ಪೂಜೆಯನ್ನು ಮಾಡಿಕೊಂಡು 9:30ರಿಂದ 10:30ವರೆಗೂ ನಿಮಗೆ ಸಮಯವಿರುತ್ತದೆ. ಸಮಯದಲ್ಲಿ ನೀವು ಕನ್ಯಾ ಪೂಜೆಯನ್ನು ಮಾಡಿಕೊಳ್ಳಬಹುದು. ಹಾಗೆ ಮಧ್ಯಾಹ್ನ ಅಂತ ಬಂದಾಗ 2 ಗಂಟೆಯಿಂದ 4:20ವರೆಗೂ ಸಮಯವಿರುತ್ತದೆ. ನವಮಿಯಲ್ಲಿ ಅವತ್ತಿನ ದಿವಸ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು.
ಅಷ್ಟಮಿ ನವಮಿ 2 ದಿವಸವೂ ಸಮಯವಿರುತ್ತದೆ. ನಿಮಗೆ ಆ ಒಂದು ಸಮಯದಲ್ಲಿ ಯಾವುದು ಸೂಕ್ತ ಅನಿಸುತ್ತೋ ಅವತ್ತಿನ ದಿವಸವೇ ಮಕ್ಕಳನ್ನು ಕರೆದು ನೀವು ಪೂಜೆಯನ್ನು ಮಾಡಿ ಅವರಿಂದ ಆಶೀರ್ವಾದ ತೆಗೆದುಕೋಬಹುದು. ಹಾಗೆ ಸಂಜೆಯ ಸಮಯದ, ರಾತ್ರಿಯ ಸಮಯದಲ್ಲಿ ಕರಿಬಾರ್ದು ಆ ಥರ ಏನಿರೋದಿಲ್ಲ. ಈ ನಾನು ತಿಳಿಸ್ಕೊಟ್ಟಿರುವಂಥ ಸಮಯ ಒಂದು ಶುಭ ಸಮಯವಾಗಿರುತ್ತದೆ ಅಷ್ಟೇ. ಅದರ ನಂತರದ ಸಮಯವೂ ಕೂಡ ನೀವು ಮಕ್ಕಳನ್ನು ಕರೆದು ನೀವು ಅವರಿಂದ ಒಂದು ಆಶೀರ್ವಾದ ತೆಗೆದುಕೊಳ್ಳಿ. ಯಾಕಂದರೆ ನವರಾತ್ರಿ ಅಂದರೆ ಅಷ್ಟು ಸಮಯವೂ ಕೂಡ ನಮಗೆ ಒಂದು ಶುಭ ಸಂಕೇತವೇ ಆಗಿರುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕನ್ಯಾ ಪೂಜೆಯ ಸಮಯ, ದಿನಗಳು ಎಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಆಚರಣೆ ಮಾಡಿ. ಮಂಗಳವಾರ ಬುಧವಾರ ಬರುತ್ತದೆ. ಮಂಗಳವಾರ ಅಷ್ಟಮಿ ಬಂದರೆ ಬುಧವಾರ ನವಮಿ ತಿಥಿ ಬರುತ್ತದೆ. ಎಲ್ಲರೂ ಕೂಡ ಆಚರಣೆ ಮಾಡಿ. ಕನ್ಯಾ ಪೂಜೆಯು ಮುಕ್ತಾಯ ಆದ ನಂತರದಲ್ಲಿ ನೀವು ರಾತ್ರಿ ಸಮಯದಲ್ಲಿ ಉಪವಾಸವನ್ನು ಬಿಡಬಹುದು. ಈಗ ಮಕ್ಕಳೆಲ್ಲ ಬಂದು ಹೋದ್ಮೇಲೆ ನೀವು ಆಶೀರ್ವಾದ ತೆಗೆದುಕೊಳ್ತೀರಲ್ಲ, ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬಹುದು. ಅಲ್ಲಿಗೆ ನಮಗೆ ಉಪವಾಸವು ಮುಕ್ತಾಯವಾಗುತ್ತದೆ. ನವರಾತ್ರಿಯಲ್ಲಿ ನೀವು ಏನು 9 ದಿವಸಗಳು ಉಪವಾಸ ಇದ್ದು ಆಚರಣೆ ಮಾಡಿರ್ತೀರೋ, ಕನ್ಯಾ ಪೂಜೆ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬಹುದು. ಅಂದಿನ ದಿವಸವೇ ಅಂತಿಮ ದಿನವೂ ಕೂಡ ಆಗಿರುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕನ್ಯಾ ಪೂಜೆ ಪ್ರತಿಯೊಂದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.